ಅಂತ ಏನು ಅವರು ಒಂದು ಸ್ಕೂಲ್ನ ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಗೌರ್ಮೆಂಟ್ ಸ್ಕೂಲ್ನ ದತ್ತಕ್ಕೆ ತಗೊಂಡು ಇದು ಮಾಡಿದ್ದಾರೆ.
ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಅದ್ರ ಜೊತೆ ಏನು ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅಲ್ಲಿ ಇಡಬೇಕು ಅಂತ ಒಂದು ಸುಮಾರು ಎರಡು ಮೂರು ವರ್ಷ ಹಿಂದೆ ಬಿ ಒ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಮಾಡಿದ್ದಾರೆ. ಅದೆಲ್ಲ ಆಗಿ ಇವಾಗ ಆ ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಬೇಕು ಅಂದಾಗ ಅದಕ್ಕೆ ಏನೋ ಒಂದು ಬಟ್ಟೆಯನ್ನ ಸುತ್ತಿ ಅದನ್ನ ಒಂದು ಮುಚ್ಚಿದ್ದಾರೆ. ಅದನ್ನ ಪರ್ಮಿಷನ್ ಇಲ್ಲ ಅಂತ ಏನೆಲ್ಲ ಹೇಳ್ಕೊಂಡು ಬರ್ತಾ ಇದಾರೋ ಅದಕ್ಕೆಲ್ಲ ತೆರವುಗೊಳಿಸಬೇಕು ಅಂತ ಹತ್ತು ದಿನದಿಂದ ಇಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಅದು ನಮ್ಮ ಜಿ ತಾಲೂಕು, ನಮ್ಮ ಜಿಲ್ಲೆಯವ್ರು ಬಿಟ್ಟು ಬೇರೆ ಬೆಂಗಳೂರು ಕಡೆಯಿಂದ ಎಲ್ಲ ಬಂದು ನಿಮ್ ಜೊತೆ ನಿಮ್ಮ ಸಂಘಟನೆಗಳೆಲ್ಲ ಒಂದು ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಇವತ್ತು ಏನು ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಬಂದು ನನಗೆ ನಿನ್ನೆ ಫೋನ್ ಮಾಡಿ ಬರಬೇಕು ಅಂದಾಗ ನಾನು ಬಂದಿದ್ದೀನಿ ಇಲ್ಲಿ. ಬಟ್ ನಾನು ಇವತ್ತು ಏನು ಇವತ್ತು ಮುರಳಿ ಅಂತ ಅವನವ್ರು ಏನು ಸಂಕ್ಷಿಪ್ತವಾಗಿ ಎಲ್ಲ ವಿವರಣೆ ಮಾಡ್ಕೊ ಬಂದ್ರು. ಇದೆಲ್ಲ ನೀವು ಮರ್ತೋಗಿ ಅಣ್ಣ ಅವ್ರು ಹೇಳ್ದಂಗೆ ಐದು ನಿಮಿಷ ಕಾಲಾವಕಾಶ ತಗೊಂಡು ಅಲ್ಲಿ ಬಂದು ಅದನ್ನ ತೆರವುಗೊಳಿಸಿದ್ರೆ ಎಲ್ಲ ಅಂತ್ಯ ಆಗುತ್ತೆ ಅಂತ ಏನು ಜೆ ಕೆ ಅಣ್ಣ ಹೇಳ್ತಾರೋ ಅದು ಸೂಕ್ತ ಅನ್ಸುತ್ತೆ ನನಗೆ. ಬೇರೆ ಎಲ್ಲ ಬಿಡಿ, ಅದು ನೀವು ಏನೇನ್ ಹೇಳ್ತಾ ಇದ್ದೀರೋ ಅದು ರಾಜಕೀಯವಾಗಿ ಬಂದ್ಬಿಡುತ್ತೆ, ಅದೆಲ್ಲ ಬೇಡ. ಯಾಕೆ ನಾನು ಇದೆಲ್ಲ ಏನಕ್ಕೆ ಹೇಳ್ತೀನಿ ಅಂದ್ರೆ, ಇವಾಗ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇರೋದು, ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು, ನೀವು ಪ್ರತಿಭಟನೆ ಮಾಡ್ತಾ ಇರೋದು, ಮತ್ತೆ ಬೇರೆ ಎಲ್ಲ ವಿಚಾರಗಳು ಆಗ್ತಾ ಇದ್ರೆ ಅದೆಲ್ಲ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದಾರೋ ಅದರಿಂದ ನಾವಿಲ್ಲಿದ್ದೀವಿ, ಅದರಿಂದಾನೇ ಇದೆಲ್ಲ ನಡೀತಾ ಇರೋದು. ಅವ್ರಿಗೆ ಗೌರವ ಕೊಡದೆ ನಾವ್ ಇದೆಲ್ಲ ಮಾಡಕ್ ಹೋದ್ರೆ ಅದು ಕರೆಕ್ಟ್ ಅಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಅಣ್ಣ ಅವ್ರು ಹೇಳ್ದಂಗೆ ಪಾರ್ಲಿಮೆಂಟ್ ಅಲ್ಲಿ ಯಾವ್ದೋ ಒಂದು ಪಕ್ಷ ಕಾನ್ಸ್ಟಿಟ್ಯೂಷನ್ ಅಂತ ಇಟ್ಕೊಂಡು ಎಲ್ಲ ಓಡಾಡ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ಈ ಪರಿಸ್ಥಿತಿ ಇವಾಗ ನಾವು ಅದೇ ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಒಂದು ಬಟ್ಟೆಯಲ್ಲಿ ಸುತ್ತಿ ಅದನ್ನ ಯಾರಿಗೂ ತೋರಿಸದೆ ಇಲ್ಲ ಪರ್ಮಿಷನ್ ಇಲ್ಲ ಅದು ಇದು ಅಂತ ಹೇಳೋದು ಅದು ಕರೆಕ್ಟ್ ಸೂಕ್ತ ಅಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇವಾಗ ಇಲ್ಲಿ ಏನಾಗಿದೆ ಅಂದ್ರೆ ಜನರ ಅಭಿಪ್ರಾಯ ಏನು ಅದು ಮುಖ್ಯ.
ಜನ ಏನು ಮಾಡಿದ್ದಾರೆ, ಅದು ಏನು ಎರಡು ಮೂರು ವರ್ಷದಿಂದ ಏನಾಗಿದೆ ಅದು ಮುಖ್ಯ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಏನು ಈ ಲಿಯೋ ಕ್ಲಬ್ ಮತ್ತೆ ಅನಿತಾ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಮಾಡಿದಾರೋ, ಏನು ಒಂದು ವರ್ಷ ಎರಡು ಮೂರು ವರ್ಷದಿಂದ ಏನು ಅದನ್ನೆಲ್ಲ ರೆಡಿ ಮಾಡ್ಕೊ ಬಂದಿದಾರೋ ಅದಕ್ಕೆ ಒಂದು ಗೌರವ ಕೊಡ್ಬೇಕಾಗತ್ತೆ ನಾವು. ಅದ್ರ ಜೊತೆ ಏನು ಅವತ್ತು ಬಿ ಒ ಆಗಿರೋರು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೆ ಏನು ಸ್ಕೆಚ್ ಏನೋ ಒಂದು ಇದು ಮಾಡಿದ್ದಕ್ಕೆ ಬಿ ಒ ಅವರು ಸಿಗ್ನೇಚರ್ ಹಾಕಿದ್ದಾರೆ. ಕರೆಕ್ಟ್ ಅಲ್ಲಪ್ಪ ನವೀನ್? ಕರೆಕ್ಟ್ ಅಲ್ಲ? ಕಾರ್ಯಗಳಿಗೆ ಅವ್ರಿಗೂ ಗೊತ್ತಿರುತ್ತೆ, ಬೇರೆ ತಹಶೀಲ್ದಾರ್ ಅವ್ರಿಗೂ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಆ ಪುತ್ಲಿ ಇಡಬೇಕು ಅಂತ ಏನು ಒಂದು ಒಂದು ಮಂಟಪ ಕಟ್ಟಿದ್ರು, ಆ ಮಂಟಪ ಏನಕ್ಕೆ ಕಟ್ಟಿದಾರೆ ಅಂತ ಕೂಡ ಗೊತ್ತಿರುತ್ತೆ. ಸೊ ಇದಕ್ಕೆಲ್ಲ ನೋಡ್ತಾ ಇದ್ರೆ ಬರೀ ನಾವು ಅದು ಇದು ಮಾತಾಡೋದು ಬೇಡ. ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಹೇಳ್ದಂಗೆ ಐದು ನಿಮಿಷ ಅವರು ಕಾಲಾವಕಾಶ ತಗೊಂಡು ಯೋಚನೆ ಮಾಡಿ ಚಿಂತಾಮಣಿ ಮತ್ತೆ ಆರಾಮಾಗಿರ್ಬೇಕು, ಗಲಭೆ ಗಲಭೆ ಏನು ಬೇಡ ಅಂತ ಇದ್ರೆ ಅದು ಒಂದು ಒಳ್ಳೆ ಇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿ ನಮ್ಮ ಜಿಲ್ಲೆ ನಾನು ಸಂಸದನಾಗಿ ಅಲ್ಲಿ ಮೀಟಿಂಗ್ ಅಟೆಂಡ್ ಮಾಡುವಾಗ ಆ ಈ ದಿಶಾ ಮೀಟಿಂಗ್ ಅಲ್ಲೂ ಇದನ್ನ ಇದನ್ನು ಅಂತ್ಯ ಮಾಡಕ್ಕೆ ಎಲ್ಲೋ ಒಂದು ವೇದಿಕೆ ಆಗಬೇಕು. ಅಣ್ಣವ್ರು ಹೇಳ್ದಂಗೆ ನಾಲ್ಕನೇ ತಾರೀಕು ಮುಂದೆನೆ ಆಗ್ಬಿಟ್ರೆ ಇನ್ನ ಒಳ್ಳೇದು ಅಂತ ನನ್ನ ಅನಿಸಿಕೆ. ಇದು ಬಿಟ್ಟು ಇನ್ನು ಜಾಸ್ತಿ ನಾವು ಮಾತಾಡಕ್ ಹೋದ್ರೆ ಇನ್ನು ರಾಜಕೀಯ ಅದು ಇದು ಆಗುತ್ತೆ. ರಾಜಕೀಯ ಮಾಡ ಇಲ್ಲಿ ರಾಜಕೀಯ ಮಾಡೋದು ಒಳ್ಳೇದಲ್ಲ ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ಅಣ್ಣವರು ಏನು ಮಾತಾಡ್ಲಿಲ್ಲ, ಬರೀ ಇದ್ರ ಬಗ್ಗೆ ಮಾತಾ ಮಾತಾಡ್ತಾ ಇದಾರೆ, ಈ ಪುತ್ಲಿ ಬಗ್ಗೆ. ಆಮೇಲೆ ಇನ್ನೊಂದು ವಿಚಾರ ಹೇಳಕ್ ಹೇಳ್ತೀನಿ. ಅಂಬೇಡ್ಕರ್ ಅವ್ರದ್ದು ಏನು ಇದು ಇಷ್ಟೆಲ್ಲ ನಾವು ಮಾತಾಡ್ತೀವಲ್ಲ, ಈ ಪಂಚತೀರ್ಥ ಅಂತ ಮಾತು ಮಾಡಿದ್ದೆ. ಪಂಚತೀರ್ಥಗಳು ಮಾಡಿ ಅದನ್ನು ಉದ್ಧಾರ ಮಾಡಿದ್ದು, ಅವ್ರಿಗೆ ಗೌರವ ಕೊಟ್ಟಿದ್ದೆ. ಆ ಗೌರವನ ನಾವು ಉಳಿಸ್ಕೋಬೇಕಂದ್ರೆ ಇಲ್ಲಿ ನಾವು ಏನು ಇವಾಗ ಆ ಪುತ್ಲಿ ಇದೆ ಅದನ್ನು ತೆಗೆಸಿ ನಾವು ಗೌರವ ಸಲ್ಲಿಸ್ಬೇಕಾಗುತ್ತೆ. ಅದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಈ ಅಲ್ಲ, ಇಡೀ ಪ್ರಪಂಚ ಲಂಡನ್ ಅಲ್ಲಿ ನಾವು ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂನ ಇಟ್ಟು ಅಲ್ಲಿ ನಾವು ಗೌರವ ಸಲ್ಲಿಸ್ತಾ ಇದ್ದೀವಿ. ಬೇರೆ ದೇಶದವರು ಬಂದು ಅಲ್ಲಿ ಗೌರವ ಸಲ್ಲಿಸಿದಾಗ ಇಲ್ಲಿ ನಾವು ಯಾಕೆ ಆ ಕೆಲಸ ಮಾಡಬಾರ್ದು? ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ನಾವು ಇದನ್ನ ಇಟ್ಕೊಂಡು ಹಿಂಗೆ ಮಾಡಕ್ ಹೋದ್ರೆ ಅದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ನಾನು ಬೇಕಾದ್ರೆ ಅಣ್ಣವ್ರು ಹೇಳಿದ್ರೆ ಮಂತ್ರಿಗಳು ಮಾತಾಡಿ ಇದನ್ನ ಅಂತ್ಯಗೊಳಿಸಿ ಅಂತ ನಾನು ಬೇಕಾದ್ರೆ ಹೇಳ್ತೀನಿ. ಯಾಕಂದ್ರೆ ಇದು ಅಂತ್ಯಗೊಳಿಸೋದು ಮುಖ್ಯ. ಅದು ಅದು ಅದಿಲ್ಲದೆ ಇನ್ನು ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಇದು ಕರೆಕ್ಟ್ ಅಲ್ಲ, ಸೂಕ್ತ ಅಲ್ಲ ಅಂತ ನನ್ನ ಅನಿಸಿಕೆ. ಇಷ್ಟು ಮಾತ್ರ ಹೇಳಿ ನಾನು ಎರಡು ಮಾತು.